Hi friends, welcome to Hruthvi Kannada vlogs. ನಾನು ಶೋಭಾ. ಇವಾಗ ನಾವು ಭೋಗನಂದೀಶ್ವರ ದೇವಸ್ಥಾನ ನೋಡಿದ್ದಾಯಿತು. ನಿನ್ನೆ ವ್ಲಾಗ್ ಯಾರು ನೋಡಿಲ್ವೋ ಅದನ್ನೊಂದ್ಸರಿ ನೋಡಿ. ಇವಾಗ ಭೋಗನಂದೀಶ್ವರ ದೇವಸ್ಥಾನದಿಂದ ಈ ರೋಡಲ್ಲಿ ನಾವು ಮುದ್ದೇನಹಳ್ಳಿಗೆ ಹೋಗ್ತಾ ಇದ್ದೀವಿ. ಅದು ವಿಶ್ವೇಶ್ವರಯ್ಯನ ಹುಟ್ಟೂರು. ಅಲ್ಲಿಗೆ ಇವಾಗ ಹೊರಡ್ತಾ ಇದ್ದೀವಿ. ಮತ್ತು ಅಲ್ಲೇ ಸಮಾಧಿ ಇರೋದು ಕೂಡ. ಇಲ್ಲಿಂದ ಒಂದು 7 ಕಿಲೋಮೀಟರ್ ಆಗುತ್ತೆ. ಇದು ಸಹ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ
ಇವಾಗ ಭೋಗನಂದೀಶ್ವರನ ದೇವಸ್ಥಾನ ನೋಡಿದ್ದಾಯ್ತು. ಇವಾಗ ವಿಶ್ವೇಶ್ವರಯ್ಯನ ಹುಟ್ಟೂರಾದ ಮುದ್ದೇನಹಳ್ಳಿಗೆ ಹೊರಟಿದ್ದೀವಿ.
ಮುದ್ದೇನಹಳ್ಳಿಗೆ ಬಂದ್ವಿ. ಇಲ್ಲಿ ಅವ್ರ ಮನೆ ಕೂಡ ಇದೆ, ಮ್ಯೂಸಿಯಂ ಥರ ಮಾಡಿದ್ದಾರೆ ನೋಡಿ. ಇದೇ ಮನೆ ಅವ್ರದ್ದು. ಗೇಟೆಲ್ಲ ಹಾಕಿದ್ದಾರೆ ನೋಡಿ. ತುಂಬ ಹೈಟಲ್ಲಿ ಕಾಂಪೌಂಡ್ ಎಲ್ಲ ಕಟ್ಟಿದ್ದಾರೆ. ಇದು 11 ಗಂಟೆ ಮೇಲೆ ಓಪನ್ ಅಂತೆ. ಕೊರೋನಾ ಟೈಮ್ ಆಗಿರೋದ್ರಿಂದ 100 ಜನಕ್ಕೆ ಮಾತ್ರ ಅಂತೆ ಒಳಗಡೆ ಬಿಡೋದು ಅವಕಾಶ. ಒಂದು ದಿನಕ್ಕೆ 100 ಜನನ ಮಾತ್ರ ಬಿಡ್ತಾರೆ ಒಳಗಡೆ. ಇವಾಗ ಸರ್ ಎಮ್ ಅವರ ಸಮಾಧಿ ಹತ್ರ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ನೋಡಿ. ಸುತ್ತಲೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ತುಂಬ ಗಿಡಗಳ್ನ ಹಾಕಿದ್ದಾರೆ. ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಒಬ್ಬರು ಸೆಕ್ಯೂರಿಟಿನೂ ಇದ್ದಾರೆ. ಎಲ್ಲ ಮೇಂಟೆನೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಪಾರ್ಕ್ ಥರನೇ ಕಾಣ್ತಾ ಇದೆ ಎಲ್ಲ, ತುಂಬಾ ಗಿಡಗಳು ಮಾಡಿದ್ದಾರೆ ನೋಡಿ. ನಾವೆಲ್ಲೋ ಪಾರ್ಕಿಗೆ ಬಂದಿದ್ದೀವಿ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ಒಮ್ಮೆ ಆದರೆ ಭೇಟಿ ಕೊಡಿ, ಇಲ್ಲಾಂದರೆ ಇಲ್ಲಿ ವಿಡಿಯೋನು ನೋಡಿ ಒಮ್ಮೆ ನೋಡಿ. ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅವರ ಪೂರ್ಣ ಹೆಸರು.
ನೋಡಿ, ಇದು ವಿಶ್ವೇಶ್ವರಯ್ಯನ ಚಿರಸ್ಮರಣೆಗಾಗಿ ಕಟ್ಟಿರೋದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇಲ್ಲೆಲ್ಲ ಹೂವಿನ ತೋಟ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ಗಿಡಗಳೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದು ನೋಡ್ಬೋದು, ಹತ್ರ ಆಗುತ್ತೆ. ಇಲ್ಲಿ ನಂದಿ ಬೆಟ್ಟಕ್ಕೆ ಬಂದರೆ ಇಲ್ಲೆಲ್ಲ ಸುತ್ತಮುತ್ತ ಇದನ್ನು ನೋಡ್ಕೊಂಡು ಹೋಗ್ಬೋದು ಆ ಥರ.
ಇಲ್ಲಿ ನೋಡಿ ಎಷ್ಟೊಂದು ನಾಯಿಗಳು ಮಲಗಿಬಿಟ್ಟಿದ್ದಾವೆ. ಇಲ್ಲಿ ಕಾಣಿಸ್ತಾ ಇರೋದು ಎಷ್ಟು ದೊಡ್ಡ ಹುತ್ತ ನೋಡಿ, ಗಿಡದ ಮೇಲೇನೆ ಬೆಳೆದ್ಬಿಟ್ಟಿದೆ ಎಲ್ಲ. ನೀವು ಒನ್ ಡೇ ಟ್ರಿಪ್ಪು ಪ್ಲಾನ್ ಮಾಡ್ಕೊಂಡು ಬರ್ಬೋದು. ಈ ಬಂದರೆ ನಂದಿ ಬೆಟ್ಟ ಮತ್ತು ಮುದ್ದೇನಹಳ್ಳಿ, ಭೋಗನಂದೀಶ್ವರ ದೇವಸ್ಥಾನ, ಘಾಟಿ ಸುಬ್ರಹ್ಮಣ್ಯ ಮತ್ತು ಆ ಕಡೆ ಸುತ್ತಮುತ್ತ ಯಾವ್ಯಾವ ನಿಯರ್ ಆಗುತ್ತೋ ಪ್ಲೇಸ್ ಎಲ್ಲ ಆರಾಮಾಗಿ ಒನ್ ಡೇ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಮಳೆ ತುಂಬ ಬಂದಿರೋದ್ರಿಂದ ನೋಡಿ ಇಲ್ಲಿ ಎಷ್ಟೊಂದು ನೀರು ನಿಂತಿದೆ. ನಮಗೂ ಈ ಪ್ಲೇಸಸ್ ಎಲ್ಲ ನಿಯರ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಂದಿ ಬೆಟ್ಟಕ್ಕೆ ಅಂತ ಬಂದುಬಿಟ್ಟು ಅಲ್ಲೇನೋ ಗುಡ್ಡ ಕುಸ್ತಿದೆ ಅಂತ ಹೇಳಿಬಿಟ್ಟು ಈ ಕಡೆ ಬಂದ್ವಿ. ಅದು ಹೇಳಿದರು ಅಲ್ಲಿ ಒಬ್ಬರು, ಈ ಕಡೆ ಭೋಗನಂದೀಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ, ಅದನ್ನು ನೋಡ್ಕೊಂಡು ಹೋಗ್ರಿ ಅಂತಂದು. ಅಲ್ಲಿಗೆ ಹೋದರೆ ಅಲ್ಲಿ ಟೂರಿಸ್ಟ್ ಬಂದಿರ್ತಾರಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಟೂರಿಗೆ ಬಂದಿರೋರೆಲ್ಲ ಇದ್ದರು. ಅವ್ರು ಹೇಳಿದರು, ಈ ಸ್ಕೂಲಿಂದ ಬಂದಿದ್ದರು, ಅವ್ರು ಹೇಳಿದರು ಇಲ್ಲಿ ನಿಯರ್ ಆಗುತ್ತೆ ನೋಡಿ ಮುದ್ದೇನಹಳ್ಳಿ ಮತ್ತು ಇದು ಘಾಟಿ ಸುಬ್ರಹ್ಮಣ್ಯ, ಅದು ಹೋಗಿ ನೋಡ್ಕೊಂಡು ಹೋಗಿ ಅಂತಂದು ಹೇಳಿದರು. ಹಾಗೆ ನಾವು ರೂಟ್ ಹಾಕ್ಕೊಂಬಿಟ್ಟು ಬಂದ್ವಿ. ಬಂದಿದ್ದಕ್ಕೂ ಏನೂ ವ್ಯರ್ಥ ಆಗಲಿಲ್ಲ, ತುಂಬಾ ಚೆನ್ನಾಗಿರೋವಂಥ ಪ್ಲೇಸ್ನ ನೋಡ್ಕೊಂಡೋದ್ವಿ. ಇಲ್ಲಿ ಹೋಟೆಲ್ ಇರಬೇಕು, ಇದು ಕ್ಲೋಸ್ ಆಗಿದೆ ಇವಾಗ. ಟೈಮ್ ಬಂದುಬಿಟ್ಟು ಆಗಲೇ 9:30 ಆಗಿದೆ. ನಾವು ಇನ್ನೂ ಟಿಫನ್ ಮಾಡಿಲ್ಲ. ಬೆಳಿಗ್ಗೆಯಿಂದ ದೇವಸ್ಥಾನ ನೋಡ್ಕೊಂಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಇದನ್ನು ನೋಡಿ ಎಲ್ಲ ನಾವು ಹೋಗ್ತಾ ದಾರೀಲಿ ಟಿಫನ್ ಮಾಡಬೇಕು. ಇವಾಗ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗೋದಕ್ಕೆ ಹೊರಡ್ತಾ ಇದ್ದೀವಿ. ಟೈಮ್ ಇವಾಗ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದ ಹತ್ರ ನಾವು ಕ್ಯೂವಲ್ಲಿ ನಿಂತಿದ್ದೀವಿ. ತುಂಬಾ ಜನ ಇದ್ದಾರೆ. ಸಂಡೇ ಆಗಿರೋದ್ರಿಂದ ಏನಾದರೂ ಜಾಸ್ತಿ ಜನ ಬಂದಿರಬೇಕು. ದೇವಸ್ಥಾನ ಈ ಕಡೆ ಎಲ್ಲ ತೂಕ ನಡೀತಾ ಇದೆ. ಬೆಲ್ಲದ ತೂಕ, ಹೂವಿನ ತೂಕ ಎಲ್ಲ ಕೊಡ್ತಾರಲ್ಲ, ಅಕ್ಕಿ ತೂಕ ಆ ಕಡೆ ಮಾಡ್ತಾ ಇದ್ದಾರೆ. ದೇವಸ್ಥಾನದೊಳಗಡೆ ಮೊಬೈಲ್ ಅಲೋ ಇಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ನಾವೆಲ್ಲ ಇದು ದೇವಸ್ಥಾನನ ಮೊದಲನೇ ಬಾರಿಗೆ ನೋಡ್ತಾ ಇರೋದು. ನಮ್ಮ ಫ್ಯಾಮಿಲಿ ಎಲ್ಲ ನಾವು ಇದೇ ಮೊದಲನೇ ಸಲ ಬಂದು ನೋಡ್ತಾ ಇದ್ದೀವಿ. ಅಪ್ಪಾಜಿ ಏನೋ ಒಂದು ಟೈಮು ಸ್ಕೂಲ್, ಅವರು ಟೀಚರ್ ಅಲ್ವಾ, ಹಾಗಾಗಿ ಸ್ಕೂಲಿಂದ ಬಂದಿದ್ರಂತೆ ಒಂದು ಸರಿ. ನಾವೆಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ದೇವಸ್ಥಾನ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನನೂ. ಇವಾಗ ದರ್ಶನ ಎಲ್ಲ ಆಯಿತು, ಹೊರಗಡೆ ಬರ್ತಾ ಇದ್ದೀವಿ. ಚೆನ್ನಾಗಿದೆ ಅಲ್ವಾ ದೇವಸ್ಥಾನ. ಇವಾಗ ಪ್ರಸಾದ ತಗೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲಿ ನೋಡಿ ನಾಗರದು ಎಲ್ಲ ಎಷ್ಟೊಂದು ಪ್ರತಿಮೆಗಳಿದಾವೆ ಇಲ್ಲಿ. ಈ ಕಡೆ ಬುಕ್ಸು ಎಲ್ಲ ಇಟ್ಟಿದ್ದಾರೆ. ಘಾಟಿ ಸುಬ್ರಹ್ಮಣ್ಯ ನೋಡಿದ್ದಾಯಿತು. ಇವಾಗ ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಆಗುತ್ತೆ ವಿಶ್ವ ಶನೇಶ್ವರ ದೇವಸ್ಥಾನ. ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಅದು 5 ಅಡಿ ಎತ್ತರ ಇದೆ ಅಂತ ಹೇಳಿದ್ದಾರೆ, ನೋಡ್ಕೊಂಬರೋಣ ಬನ್ನಿ. ಹೋಗ್ತಾ ಇದ್ದೀವಿ. ಇದು ಮಣ್ಣಿನ ರೋಡು. ತುಂಬ ಮಳೆ ಬಂದಿರೋದ್ರಿಂದ ಅಲ್ಲಿ ನೀರು ಹರಿತಾ ಇದೆ. ಈ ಕಡೆ ಕೋಡಿ ಬಿದ್ದಿದೆ ಅನಿಸುತ್ತೆ ನೋಡಿ. ದೇವಸ್ಥಾನದ ಹತ್ರ ಬಂದ್ವಿ. ಇದೇ ನೋಡಿ ದೇವಸ್ಥಾನ, ವಿಶ್ವ ಶನೇಶ್ವರ ದೇವಸ್ಥಾನ. 5 ಅಡಿ ಇದೆ. ಇಲ್ಲಿ ಎಲ್ಲ ಎಣ್ಣೆ ಅಭಿಷೇಕ ಮಾಡ್ತಾರೆ. ಇಲ್ಲಿ ದರ್ಶನ ಎಲ್ಲ ಮಾಡಿಬಿಟ್ಟು ವಾಪಸ್ ಬೆಂಗಳೂರಿಗೆ ಹೊರಟ್ವಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye.